ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಪಾಡ್ಯತಿಥಿ, ರೋಹಿಣಿ ನಕ್ಷತ್ರ, ಶುಕ್ರವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಇಪ್ಪತ್ಮೂರನೇ ಭಾರತ ರಷ್ಯಾ ಶೃಂಗಸಭೆ, ಭಾರತದಲ್ಲಿ ಪುಟಿನ್ಗೆ ಮೋದಿ ಆತ್ಮೀಯ ಸ್ವಾಗತ, ರಾಷ್ಟ್ರಪತಿ ಭವನದ ಅಂಗಳದಲ್ಲಿ ರಾಷ್ಟ್ರಪತಿ ಭೇಟಿ. ಭಾರತ ರಷ್ಯಾ ಬಲವಾದ ಸ್ನೇಹಕ್ಕೆ ಶೃಂಗಸಭೆಯ ಮಹತ್ವದ ತೀರ್ಮಾನಗಳು ಹೊಸ ಚೈತನ್ಯ ನೀಡಿದೆ. ಹಾಸನದ ಮಿಷನ್ ಆಸ್ಪತ್ರೆ ವೈದ್ಯರ ವರ್ತನೆಗೆ ಆಕ್ರೋಶ್. ಮೊಬೈಲ್ನಲ್ಲಿ ಮಾತನಾಡುತ್ತಾ ತುರ್ತು ರೋಗಿಯನ್ನು ಅರ್ಧ ಗಂಟೆ ಕಾಯಿಸಿದ ವೈದ್ಯ. ರೋಗಿಯನ್ನು ಕಡೆಗಣಿಸಿದ ವೈದ್ಯ ಶರೀಫ್ ಮೇಲೆ ಗರಂ. ಚಿಕಿತ್ಸೆಗಾಗಿ ಬೇರೆ ಆಸ್ಪತ್ರೆಗೆ ಮುಖ ಮಾಡಿದ ಕುಟುಂಬ. ರಾಜ್ಯ ಬಿಜೆಪಿ ಮೇಲೆ ಟೀಕೆ. ರಾಜ್ಯದಲ್ಲಿ ವಿಪಕ್ಷ ಸಂಪೂರ್ಣ ನಿಷ್ಕ್ರಿಯ. ಬಿಜೆಪಿಯಲ್ಲಿ ಒಗ್ಗಟ್ಟು ಕೊರತೆ, ನಾಯಕತ್ವ ಬದಲಾವಣೆಯ ಕೂಗು ಹೆಚ್ಚುತ್ತಿದೆ ಎಂದು ದಿನೇಶ್ ಗುಂಡೂರಾವ್ ತೀವ್ರ ವಾಗ್ದಾಳಿ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರಿನ ಬೆಮೆಲ್ ಕಾರ್ಖಾನೆಯಲ್ಲಿ ಮತ್ತೆ ಹುಲಿ ಪ್ರತ್ಯಕ್ಷಗೊಂಡ ಘಟನೆ ಸ್ಥಳೀಯರಲ್ಲಿ ಆತಂಕ ಉಂಟುಮಾಡಿದೆ. ರಾತ್ರಿ ವೇಳೆ ಕಾರ್ಖಾನೆಯ ಕ್ಯಾಂಪಸ್ಗೆ ಕಾಂಪೌಂಡ್ ಹಾರಿ ನುಗ್ಗಿದ ಹುಲಿಯನ್ನು ಸಿಸಿಟಿವಿ ಕ್ಯಾಮೆರಾಗಳು ಸ್ಪಷ್ಟವಾಗಿ ಸೆರೆಹಿಡಿದಿವೆ. ಈ ದೃಶ್ಯ ಕಂಡು ಭಯಗೊಂಡಿದ್ದು, ಅರಣ್ಯ ಅಧಿಕಾರಿಗಳಿಗೆ ತಕ್ಷಣ ಮಾಹಿತಿ ನೀಡಲಾಗಿದೆ. ಈ ಪ್ರದೇಶದಲ್ಲಿ ಕಳೆದ ಕೆಲವು ದಿನಗಳಿಂದ ಕಾಡುಪ್ರಾಣಿಗಳ ಸಂಚಾರ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಜಾಗೃತಿ ಕ್ರಮಗಳನ್ನು ಬಲಪಡಿಸಿದ್ದಾರೆ. ಹುಲಿಯ ಚಲನವಲನವನ್ನು ಹತ್ತಿರದಿಂದ ಗಮನಿಸಲು ಟ್ರ್ಯಾಪ್ ಕ್ಯಾಮೆರಾಗಳನ್ನು ಹೆಚ್ಚುವರಿಯಾಗಿ ಅಳವಡಿಸುವ ಯೋಜನೆಯಿದೆ. ಸ್ಥಳೀಯರು ಬೆಮೆಲ್ ಪ್ರದೇಶಕ್ಕೆ ಭದ್ರತಾ ಕ್ರಮಗಳನ್ನು ಹೆಚ್ಚಿಸುವಂತೆ ಆಗ್ರಹಿಸಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಬಿಜೆಪಿ ವಿರುದ್ಧ ತೀಕ್ಷ್ಣ ವಾಗ್ದಾಳಿ ನಡೆಸಿದ್ದಾರೆ. ವಿರೋಧ ಪಕ್ಷ ಸಂಪೂರ್ಣ ನಿಷ್ಕ್ರಿಯವಾಗಿದ್ದು, ಕೇವಲ ಭಾಷಣ ಬಿಗಿಯುವುದರಲ್ಲಿ ಮಾತ್ರ ತೊಡಗಿದೆ ಎಂದು ಅವರು ಟೀಕಿಸಿದರು. ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರದ ಆರೋಪವನ್ನು ಬಿಜೆಪಿ ತಮ್ಮ ಆಡಳಿತ ಕಾಲಕ್ಕೆ ಸಂಬಂಧಿಸಿದಂತೆ ಹೇಳಿಕೊಂಡಿದ್ದರು ಎಂಬುದನ್ನು ನೆನಪಿಸಿದ ಅವರು, ಈಗ ಸರ್ಕಾರವನ್ನು ಟೀಕಿಸುವುದರ ಹೊರತು ಪರೀಕ್ಷಿಸಬಹುದಾದ ಯಾವುದೇ ಕಾರ್ಯಕ್ಷಮತೆ ಅವರಲ್ಲಿಲ್ಲ ಎಂದು ಆರೋಪಿಸಿದ್ದಾರೆ. ಬಿಜೆಪಿಯೊಳಗೆ ಒಗ್ಗಟ್ಟು ಕೊರತೆಯಿದ್ದು, ವಿರೋಧ ಪಕ್ಷದ ನಾಯಕರನ್ನೇ ಬದಲಾಯಿಸಬೇಕು, ಅಧ್ಯಕ್ಷರನ್ನು ತೆಗೆಯಬೇಕು ಎಂಬ ಕೂಗು ಪಕ್ಷದ ಒಳಗೆ ನಡೆಯುತ್ತಿವೆ. ಅದರ ಬಗ್ಗೆ ಗಮನ ನೀಡಿ ಮೊದಲು ಎಂದು ಗುಂಡೂರಾವ್ ಹೇಳಿದರು. ಕೇಂದ್ರದಿಂದ ರಾಜ್ಯಕ್ಕೆ ಅನ್ಯಾಯವಾದರೂ ಅದರ ವಿರುದ್ಧ ರಕ್ಷಣೆ ನೀಡುವ ಹೋರಾಟವನ್ನೇ ಬಿಜೆಪಿ ನಡೆಸುತ್ತಿಲ್ಲ ಎಂಬುದು ಅವರ ಗಂಭೀರ ಟೀಕೆ.
ಅದು ವಿರೋಧ ಪಕ್ಷದವ್ರು ಅವ್ರು ಮಾಡ್ತಾರೆ, ಅವರ ಡ್ಯೂಟಿನೂ ಕೂಡ ಅದದು ಮಾಡಬೇಕು. ಅವರು ನಮ್ಮನ್ನು ಟೀಕೆ ಮಾಡಬೇಕು, ನಾವು ಅದಕ್ಕೆ ಉತ್ತರ ಕೊಡಬೇಕು, ಪ್ರಶ್ನೆ ಕೇಳಿ ಉತ್ತರ ಕೊಡ್ತೀವಿ. ಆದರೆ ವಿರೋಧ ಪಕ್ಷ ಕೂಡ ಜವಾಬ್ದಾರಿ ಇದೆ ಅಲ್ಲ, ಅವ್ರ ಜವಾಬ್ದಾರಿ ಏನಿವತ್ತು ಕೇಂದ್ರದಿಂದ ನಮಗೆ ಅನ್ಯಾಯ ಆದಾಗ ಅವರ ಪ್ರಭಾವವನ್ನು ಬೀರ್ಬೇಕು ತಾನೇ ಅಲ್ಲಿ ಕೇಂದ್ರದಲ್ಲಿ. ಏನೂ ಮಾಡ್ತಾ ಇಲ್ಲ ಅವರು. ಇವತ್ತು ಈ ಸಂಪೂರ್ಣ ನಿಷ್ಕ್ರಿಯ ಆಗಿದೆ ಈ ವಿರೋಧ ಪಕ್ಷ. ಮತ್ತು ಅವ್ರ ಹೇಳಿಕೆಗಳು ಕೂಡ ಮಾಹಿತಿ ಇಲ್ದೇನೆ ನೋಡಿ, ಮೊನ್ನೆ ಅಶೋಕ್ ಅವರು, ನಿನ್ನೆ ಅಶೋಕ್ ಅವರು ಮತ್ತು ವಿಜಯೇಂದ್ರ ಅವರು ಹೇಳಿದ್ದಾರೆ, ಅದ್ಯಾರೋ ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅಂತ ಹೇಳಿದ್ದು ನಮ್ಮ ಮೇಲೆ ಹೇಳಿದ್ರಲ್ಲ, ಅದು ಅವ್ರ ಸರ್ಕಾರದ ಅವಧಿಯಲ್ಲಿ ಆಗಿರುವಂತಹ ಸರ್ವೆಯಲ್ಲಿ ಹೇಳು, ಉಪಲೋಕಾಯುಕ್ತ ಹೇಳಿರುವಂಥದ್ದು. ಅವ್ರ ಸರ್ಕಾರದಲ್ಲಿ ಆದ ಇದ್ದಂಥ ಸಂದರ್ಭದಲ್ಲಿ ಇದ್ದಂಥ ಒಂದು ಭ್ರಷ್ಟಾಚಾರ, ಆಯ್ತಾ? ಅದನ್ನು ನಮ್ಮ ಮೇಲೆ ಹೇಳ್ತಾ ಇದ್ದಾರೆ. ಅವ್ರಿಗೆ ಅಷ್ಟು ಕೂಡ ಮಾಹಿತಿಯ ಮಾಹಿತಿ ಗೊತ್ತಿಲ್ಲ, ಕೊರತೆ ಇದೆ. ಮತ್ತು ಇವತ್ತು ವಿರೋಧ ಪಕ್ಷದಲ್ಲಿರುವಂಥ ಗೊಂದಲ, ಅಲ್ಲಿ ಬಿಜೆಪಿಯವರು ವಿರೋಧ ಪಕ್ಷ ನಾಯಕರನ್ನು ತೆಗಿಬೇಕು ಅಂತ ಒಂದ್ ಕಡೆ ಹೊರಟಿದ್ದಾರೆ, ಅಧ್ಯಕ್ಷರನ್ನು ತೆಗಿಬೇಕು ಅಂತ ಒಂದ್ ಕಡೆ ಹೊರಟಿದ್ದಾರೆ. ಅವು ಅವರಲ್ಲಿ ಏನಾದರೂ ಒಗ್ಗಟ್ಟಿದ್ಯಾ? ಸೊ ಅದಕ್ಕೋಸ್ಕರ ನಮ್ಮನ್ನೇ ಟೀ ಟೀಕೆ ಮಾಡೋದಕ್ಕಿಂತ ಇವತ್ತು ಕೇಂದ್ರದಿಂದ ನಮ್ಗೆ ಅನ್ಯಾಯ ಆಗ್ತದೆ. ಸಕ್ ನಮ್ಮ ಕಬ್ಬಿನ ಬೆಳೆಗಾರರ ಪರವಾಗಿ ಕೇಂದ್ರ ಸರ್ಕಾರ ನಿಲ್ಲಿಲ್ಲ, ಮೆಕ್ಕೆಜೋಳ ರೈತರ ಪರವಾಗಿ ಕೇಂದ್ರ ಸರ್ಕಾರ ನಿಲ್ಲಿಲ್ಲ. ಪ್ರಹ್ಲಾದ್ ಜೋಶಿ, ಆರ್ ಅಶೋಕು, ವಿಜೇಂದ್ರ ಬರೀ ಭಾಷಣ ಬಿಗಿತಾರೆ, ರೈತರ ಜೊತೆ ಹೋಗೋದು ಮಲ್ಕೊಳ್ತಾರೆ, ಹುಟ್ಟುಹಬ್ಬ ಮಾಡ್ತಾರೆ. ನ್ಯಾಯ ಕೊಡ್ಸೋದಕ್ಕೆ ಇವ್ರಿಗೆ ತಾಕತ್ತಿಲ್ಲ. ಏನ್ ಹೇಳ್ಬೇಕು ನಾವು ಅವ್ರಿಗೆ? ಯಾ ಏನಂತ ಹೇಳ್ಬೇಕು ಇವ್ರಿಗೆ ನಾವು? ಬರೀ ಭಾಷ ಬರೀ ಪ್ರಚಾರಕ್ಕೆ ಮಾಡೋದಕ್ಕೆ, ಮೈಕ್ಗಳ ಮುಂದೆ ಮಾತಾಡೋದಕ್ಕಲ್ಲ. ಅವ್ರದ್ದು ಜವಾಬ್ದಾರಿ ಇದೆ ತಾನೆ, ಕೇಂದ್ರದಲ್ಲಿ ಅವ್ರದೇ ಸರ್ಕಾರ ತಾನೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನದ ಸಿಎಸ್ಐ ಮಿಷನ್ ಆಸ್ಪತ್ರೆಯಲ್ಲಿ ಗಂಭೀರ ರೋಗಿಗೆ ತುರ್ತು ಚಿಕಿತ್ಸೆ ನೀಡಲು ವೈದ್ಯರಿಂದ ವಿಳಂಬವಾದ ಘಟನೆ ಬೆಳಕಿಗೆ ಬಂದಿದೆ. ವೈದ್ಯ ಶರೀಫ್ ಅವರು ಮೊಬೈಲ್ ಫೋನ್ನಲ್ಲಿ ನಿರಂತರವಾಗಿ ಮಾತನಾಡುತ್ತಾ ರೋಗಿಯನ್ನು ಅರ್ಧ ಗಂಟೆಗೂ ಹೆಚ್ಚು ಕಾಲ ನಿರೀಕ್ಷೆಯಲ್ಲಿ ಇಟ್ಟಿದ್ದಾರೆ ಎಂಬ ಆರೋಪ ಕುಟುಂಬದವರದು. ಬೇಸತ್ತು ಹೋದ ರೋಗಿಯ ಸಂಬಂಧಿಗಳು ನಂತರ ರೋಗಿಯನ್ನು ಬೇರೆ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಈ ಸಂಪೂರ್ಣ ಘಟನೆ ಸಂಬಂಧಿಗಳು ಚಿತ್ರೀಕರಿಸಿದ ವಿಡಿಯೋದಲ್ಲೂ ದಾಖಲಾಗಿದೆ. ವಿಡಿಯೋದಲ್ಲಿ ವೈದ್ಯರು ರೋಗಿಯ ಸ್ಥಿತಿಯನ್ನು ಪರಿಗಣಿಸದೆ ಮೊಬೈಲ್ ಮಾತುಕತೆಯಲ್ಲೇ ತೊಡಗಿಸಿಕೊಂಡಿರುವುದು ಸ್ಪಷ್ಟವಾಗಿ ಕಾಣುತ್ತಿದೆ. ಘಟನೆ ಸ್ಥಳೀಯ ಮಟ್ಟದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದ್ದು, ಆಸ್ಪತ್ರೆಯ ನಿರ್ವಹಣೆಯ ಕಾರ್ಯವೈಖರಿಯ ಮೇಲೆ ಪ್ರಶ್ನೆಗಳು ಉದ್ಭವಿಸಿದ್ದಿವೆ.
ಬುಲಾ ಲೆಕ್ಚರ್ ಮತ್ತೆ ಸರಿ. ಇಲ್ಲಿ ನೋಡಿ ಸರ್, ಇಲ್ಲಿ ಹಾಸನದಲ್ಲಿ ಮಿಷನ್ ಹಾಸ್ಪಿಟಲ್ ಅಲ್ಲಿ ಶರೀಫ್ ಡಾಕ್ಟರ್ ಅಂತ ನಿರಂತರವಾಗಿ ಯಾವತ್ತು ನೋಡಿ ಎಮರ್ಜೆನ್ಸಿ ಪೇಷಂಟ್ ಇದೆ ಇಲ್ಲಿ. ಇವತ್ತು ಕರ್ಕೊಂಡು ವಾಪಸ್ ಕಳಿಸ್ತಾ ಇದೀವಿ. ಯಾವ್ದೋ ಫೋನಲ್ಲಿ ಬಿಸಿ ಅಂತೆ, ಸಿಎಂ ಮಾತಾಡ್ತಾರಂತೆ. ಇದಕ್ಕಿಂತ ಮುಂಚೆ ಹಿಂಗಾಗಿದೆ ನೋಡ್ಕೊಂಡ್ಬಿಟ್ಟಿದ್ದು. ಮಿಷನ್ ಹಾಸ್ಪಿಟಲ್ ಶರೀಫ್ ಡಾಕ್ಟರ್ ಬರೀ ದುಡ್ಡುಗೋಸ್ಕರ ಸಾಯ್ತಾ ಇರೋದು ಎಲ್ಲ ಇರು. ನೋಡಿ, ಈಗ ಪೇಷಂಟ್ ವಾಪಸ್ ಕರ್ಕೊಂಡು ಹೋಗ್ತಿದ್ದೀನಿ. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೋಡ್ಕೊಳ್ಳಿ. ಇಲ್ಲಿ ಬಂದು ಪ್ರೊಟೆಸ್ಟ್ ಮಾಡ್ತೀರಿ. ಕನ್ನಡ ಪರ ಸಂಘಟನೆಗಳು ಯಾರು ಇದನ್ನ ಮಾಡಬಾರ್ದು. ಡಿ ಸಿ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ. ಇವರು ನೋಡಿ, ಇವರು ಸಿಸ್ಟರ್ ಇಲ್ಲಿ ಅರ್ಧ ಗಂಟೆಯಿಂದ ಆಚೆ ನಿಲ್ಸಿದ್ದಾರೆ. ಈಗ ಹೆಚ್ಚು ಕಡಿಮೆ ಆದ್ರೆ ಪೇಷಂಟ್ಗೆ ಇಲ್ಲಿ ನೋಡಿ ಎಲ್ಲ ಕಾಯ್ತಾ ಇರೋದು. ಪೇಷಂಟ್ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಇಲ್ಲೇ ಬರ್ತೀನಿ ನಾನು. ಶರೀಫ್ ಡಾಕ್ಟರ್ ಮಿಷನ್ ಹಾಸ್ಪಿಟಲ್ ನೋಡಿ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾವಿಲ್ಲಿ.
ಹಾಸನದಲ್ಲಿ ಶನಿವಾರ ನಡೆಯಲಿರುವ ಸರ್ಕಾರದ ಸೇವೆಗಳ ಸಮರ್ಪಣಾ ಸಮಾವೇಶದ ಪೂರ್ವ ಸಿದ್ಧತೆಗಳನ್ನು ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಇಂದು ಪರಿಶೀಲಿಸಿದರು. ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಕಾರ್ಯಕ್ರಮದ ವ್ಯವಸ್ಥೆಗಳ ಕುರಿತು ಅವರು ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿದರು. ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಎಸ್ಪಿ ಕೂಡ ಪರಿಶೀಲನಾ ಭೇಟಿ ವೇಳೆ ಉಪಸ್ಥಿತರಿದ್ದರು. ಭದ್ರತಾ ವ್ಯವಸ್ಥೆ, ವಾಹನ ನಿಲುಗಡೆ, ಜನಸಂದಣಿ ನಿರ್ವಹಣೆ ಸೇರಿದಂತೆ ಎಲ್ಲಾ ವ್ಯವಸ್ಥೆಗಳನ್ನು ಅಧಿಕಾರಿಗಳು ತಪಾಸಣೆ ನಡೆಸಿದರು. ಶನಿವಾರ ನಡೆಯಲಿರುವ ಈ ಮಹತ್ವದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಾಗವಹಿಸಲಿದ್ದು, ಹಲವಾರು ಜನಪರ ಯೋಜನೆಗಳನ್ನು ಅಧಿಕೃತವಾಗಿ ಸಮರ್ಪಿಸುವ ನಿರೀಕ್ಷೆಯಿದೆ.
First it is zero.
And then one C M sir moved from there,
ಹೋಗೋದು ಅವ್ರ ಮೆಟೀರಿಯಲ್ ಎಲ್ಲ ಇಲ್ಲಿ
ಅಲ್ಲಿ ಐವತ್ತು ಜನ ಪ್ಲಾನ್ ಮಾಡಿದೀವಿ ಸರ್. ಅದರಲ್ಲಿ ಇಪ್ಪತ್ತೊಂದು ಜನ ರೆವಿನ್ಯೂ ಇಲಾಖೆ ಇದ್ದಾರೆ ಸರ್, ಇಪ್ಪತ್ತೊಂಬತ್ತು ಜನ ಲೈನ್ ಡಿಪಾರ್ಟ್ಮೆಂಟ್ ಇದ್ದಾರೆ.
ನಾವು ಪ್ಲಾನ್ ಸರ್, ಇಲ್ಲಿಗೆ ರ್ಯಾಂಪ್ ಎಲ್ಲ ನಾವು ಇಲ್ಲಿವರೆಗೂ ಕೊಡೋಣ ಅಂತ ಹೇಳಿ ಸರ್.
ರ್ಯಾಂಪ್ ಎಲ್ಲ ಆಗುತ್ತೆ.
ರೋಡ್ ಆ ರಸ್ತೆಗೆ ಕಾರ್
ಡೈರೆಕ್ಟ್.
ಅಲ್ಲಿ ಸ್ವಲ್ಪ ಇಳಿದ್ಬಿಟ್ಟು ಅಲ್ಲಿ ಫಲಾನುಭವಿಗಳಿಗೆ ಕೊಟ್ಬಿಟ್ಟು ಮತ್ತೆ ಈ ರ್ಯಾಂಪ್ ಈ ಕಡೆ ಬಂದು ಮಾತಾಡ್ಕೊಂಡು ಇಲ್ಲಿ ಬಂದ್ಬಿಟ್ಟು ಈ ರ್ಯಾಂಪ್
ಹಾಗಾದ್ರೆ ಇನ್ನೊಂದು ಆಪ್ಷನ್ ಮಾಡ್ಬೋದಾ ಅಂತ, ಆ ಸೈಡ್ ಅಲ್ಲಿ ಅಲ್ಲೇ ಉದ್ದಕ್ಕೂ ಬಿಟ್ರೆ ಅಲ್ಲೇ ಮಾಡ್ಬಿಟ್ರೆ ಇಲ್ಲಿ ಇಳಿದ್ಬಿಟ್ಟು ಹಂಗೆ ಕೊಟ್ಕೊಂಡು ಹಂಗೆ ಹತ್ಬಿಡ್ಬೋದು. ಇದು ಸ್ವಲ್ಪ ಆಕ್ವರ್ಡ್ ಆಗುತ್ತೆ.
ಸಿ ಎಂ ಸರ್ ಇಲ್ಲಿ ಬರ್ತಾರೆ ಸರ್. ತಾವು ಹೇಳ್ದಂಗೆ ಹಿಂದೆ ಈ ಗ್ಯಾಪ್
ಈ ಕಡೆನೂ ಸ್ವಲ್ಪ ಜಾಗ ಉಪಯೋಗಿಸ್ಕೊಂಡು ಸೈಡಲ್ಲಿ ಮಾಡ್ಬಿಟ್ರೆ ಅಂಡ್ ಹಿಂಗೂ ಅಲ್ಲಿ ಬೇಕಾದ್ರೆ ರಿಟರ್ನ್ ಸರ್ವಿಸ್ ಅಲ್ಲೊಂದು ಚಾನ್ಸ್.
ಪೀಪಲ್ ಕೊಟ್ಟಿದ್ದಂತೆ ಪೀಪಲ್ ಓನ್ಲಿ ಆ ರೋಡ್ ಮಾತ್ರ ನಾವು ಇದು ಮಾಡ್ಕೊಂಡು ಕ್ಲೀನ್ ಮಾಡ್ಬೋದು.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ದತ್ತ ಜಯಂತಿಯ ಸಂಭ್ರಮದ ಹಿನ್ನೆಲೆಯಲ್ಲಿ ದತ್ತಪೀಠದಲ್ಲಿ ಭಕ್ತರು ಸಾಗರೋಪಾದಿಯಲ್ಲಿ ಹರಿದು ಬಂದರು. ದತ್ತ ಪಾದುಕೆಯ ದರ್ಶನಕ್ಕಾಗಿ ಸಾವಿರಾರು ಮಾಲಾಧಾರಿಗಳು ಭಕ್ತಿ ಭಾವದಿಂದ ಕ್ಷೇತ್ರದತ್ತ ಸಾಗುತ್ತಿದ್ದಾರೆ. ಮುಂಜಾನೆಯಿಂದಲೇ ದರ್ಶನಕ್ಕೆ ಉದ್ದವಾದ ಸಾಲುಗಳು ಕಂಡುಬಂದಿದ್ದು, ಯುವಕರು, ಮಹಿಳೆಯರು, ವಯೋವೃದ್ಧರು ಹಾಗೂ ಮಕ್ಕಳ ಸಹಭಾಗಿತ್ವದಿಂದ ಪ್ರದೇಶದಲ್ಲಿ ಅದ್ದೂರಿ ಆಯೋಜನೆಯ ವಾತಾವರಣ ನಿರ್ಮಾಣವಾಗಿದೆ. ಭಕ್ತರ ಆಗಮನ ಗಣನೀಯ ಪ್ರಮಾಣದಲ್ಲಿ ಏರಿಕೆ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಟ್ರಾಫಿಕ್ ನಿಯಂತ್ರಣ, ಕುಡಿಯುವ ನೀರು, ವೈದ್ಯಕೀಯ ನೆರವು ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಒದಗಿಸಿದ್ದಾರೆ. ದತ್ತ ಜಯಂತಿಯನ್ನು ಸಂಭ್ರಮವಾಗಿ ಆಚರಿಸಲು ಕ್ಷೇತ್ರದಲ್ಲಿ ವೈಭವದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ.
ತ್ರೇಯ
ಎತ್ತಿನಗಾಡಿ ಏರಿ ವಿಶಿಷ್ಟ ಪ್ರತಿಭಟನೆಯ ಮೂಲಕ ಎಂಎಲ್ಸಿ ಸಿಟಿ ರವಿ ಅವರು ರೈತರ ಧ್ವನಿಗೆ ಸಾಥ್ ನೀಡಿದರು. ಮೆಕ್ಕೆಜೋಳ ಖರೀದಿ ಪ್ರಕ್ರಿಯೆಯನ್ನು ತಕ್ಷಣ ಆರಂಭಿಸುವಂತೆ ಸರ್ಕಾರಕ್ಕೆ ಒತ್ತಾಯ ವ್ಯಕ್ತಪಡಿಸುತ್ತಾ ರೈತರ ಸಮಸ್ಯೆಗಳನ್ನು ನಿರ್ಲಕ್ಷಿಸಬಾರದು ಎಂದು ಸಂದೇಶ ನೀಡಿದರು. ಈ ಪ್ರತಿಭಟನೆಯಲ್ಲಿ ಅನೇಕ ರೈತರು ಭಾಗಿಯಾಗಿದ್ದು, ಸರ್ಕಾರದ ಖರೀದಿ ನೀತಿಯ ವಿಳಂಬದಿಂದ ತಮ್ಮ ಬೆಳೆ ಮಾರಾಟಕ್ಕೆ ತೊಂದರೆ ಆಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಎತ್ತಿನಗಾಡಿ ಮೇಲೆ ಕುಳಿತು ಪ್ರತಿಭಟನೆ ನಡೆಸಿದ ಸಿಟಿ ರವಿ ರೈತರ ಹಕ್ಕು ಹಾಗೂ ಬೆಳೆ ಬೆಲೆ ಭದ್ರತೆಗಾಗಿ ಹೋರಾಟ ಮುಂದುವರಿಸುವುದಾಗಿ ಘೋಷಿಸಿದರು. ಈ ಘಟನೆ ಸ್ಥಳೀಯವಾಗಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ರೇಣುಕಾಚಾರ್ಯ ಕೂಡ ಭಾಗಿಯಾಗಿದ್ದರು.
ಬಿಜೆಪಿ ನಾಯಕರಾದ ಸಿ ಟಿ ರವಿ ಅವರಿಗೆ, ಬಿಜೆಪಿ ನಾಯಕರಾದ ಹರತಾಳ್ ಹಾಲಪ್ಪನವರಿಗೆ, ರೈತ ಹೋರಾಟಕ್ಕೆ ಆಗಮಿಸಿರುವ ರ- ಹರತಾಳ್ ಹಾಲಪ್ಪನವರಿಗೆ. ಏ, ಇಟ್ಕೊಳ್ಳಿ ಇಟ್ಕೊಳ್ಳಿ. ರಂಗಣ್ಣ ರಿವರ್ಸ್ ಗೇರ್ ಹಾಕಿದ್ದ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತ ಪರ ಬಿಜೆಪಿಯ ಹೋರಾಟಕ್ಕೆ, ರೈತ ಪರ ಬಿಜೆಪಿಯ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಇಪ್ಪತ್ಮೂರನೇ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆಯ ಸಂದರ್ಭದಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರಿಗೆ ಭಾರತದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಆತ್ಮೀಯ ಸ್ವಾಗತ ನೀಡಿದರು. ರಾಷ್ಟ್ರಪತಿ ಭವನದ ಅಂಗಳದಲ್ಲಿ ನಡೆದ ಭವ್ಯ ಸ್ವಾಗತ ಸಮಾರಂಭದ ಬಳಿಕ ಪುಟಿನ್ ಅವರು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ಪ್ರಧಾನಿ ಮೋದಿಯೊಂದಿಗೆ ಮಹತ್ವದ ಸಂವಾದ ನಡೆಸಿದರು. ಶೃಂಗಸಭೆಯಲ್ಲಿ ಭದ್ರತೆ, ಆರ್ಥಿಕತೆ, ವಾಣಿಜ್ಯ, ಇಂಧನ ಹಾಗೂ ತಂತ್ರಜ್ಞಾನದ ಸಹಕಾರಕ್ಕೆ ಆದ್ಯತೆ ನೀಡಲು ಎರಡು ರಾಷ್ಟ್ರಗಳು ತೀರ್ಮಾನಿಸಿವೆ. ದ್ವಿಪಕ್ಷೀಯ ವ್ಯಾಪಾರವನ್ನು ಒಂದು ನೂರು ಬಿಲಿಯನ್ ಡಾಲರ್ ಗುರಿಗೆ ಹೆಚ್ಚಿಸುವ ಗುರಿಯನ್ನು ಪುಟಿನ್ ಘೋಷಿಸಿದರು. ಇನ್ನು ಭಾರತಕ್ಕೆ ನಿರಂತರ ಇಂಧನ ಸರಬರಾಜು, ರಾಷ್ಟ್ರೀಯ ಕರೆನ್ಸಿಗಳಲ್ಲಿ ಪಾವತಿ ವ್ಯವಸ್ಥೆ, ಸಣ್ಣ ಅಣು ರಿಯಾಕ್ಟರ್ಗಳು ಹಾಗೂ ಹೊಸ ಅಂತಾರಾಷ್ಟ್ರೀಯ ಲಾಜಿಸ್ಟಿಕ್ಸ್ ಮಾರ್ಗಗಳ ನಿರ್ಮಾಣದಲ್ಲಿ ಸಹಕಾರ ಹೆಚ್ಚಿಸಿಕೊಳ್ಳಲು ರಷ್ಯಾ ಸಿದ್ಧತೆಯಿದೆ ಎಂದು ಅವರು ಹೇಳಿದರು. ಪುಟಿನ್ ಅವರ ಭೇಟಿ ಭಾರತ ರಷ್ಯಾ ಸ್ನೇಹವನ್ನು ಮತ್ತಷ್ಟು ಬಲಪಡಿಸುವುದಾಗಿ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ರಾಜ್ಯಸಭೆಯಲ್ಲಿ ಕನ್ನಡದಲ್ಲಿ ಮಾತಾಡಿ ರೈತರ ಸಮಸ್ಯೆಗೆ ಧ್ವನಿ ನೀಡಿದ ಬಿಜೆಪಿ ಸದಸ್ಯ ಈರಣ್ಣ ಕಡಾಡಿ ಅವರ ಭಾಷಣ ಗಮನ ಸೆಳೆದಿದೆ. ಹಿಂದಿ, ಇಂಗ್ಲಿಷ್ನಲ್ಲಿ ಮಾತನಾಡುವ ಸಂಸದರ ನಡುವೆ ಕಡಾಡಿ ಅವರು ನೇರವಾಗಿ ತಮ್ಮ ಮಾತೃಭಾಷೆ ಕನ್ನಡದಲ್ಲಿ ಮಾತನಾಡಿ ಕಬ್ಬು ಬೆಳೆಗಾರರು ಹಾಗೂ ಸಕ್ಕರೆ ಉದ್ಯಮಗಳು ಎದುರಿಸುತ್ತಿರುವ ಸಂಕಷ್ಟವನ್ನು ವಿವರಿಸಿದರು. ಕೇಂದ್ರ ಸರ್ಕಾರಕ್ಕೆ ಹಲವು ಬೇಡಿಕೆಗಳನ್ನು ಮುಂದಿಟ್ಟ ಅವರು ಎಫ್ಆರ್ಪಿ ದರವನ್ನು ಕಬ್ಬು ಕಟಾವು ಮತ್ತು ಸಾರಿಗೆ ವೆಚ್ಚ ಹೊರತುಪಡಿಸಿ ನಿಗದಿ ಮಾಡಬೇಕು, ಜೊತೆಗೆ ರಿಕವರಿ ರೇಟ್ ಅನ್ನು ಹತ್ತರಿಂದ ಒಂಬತ್ತುವರೆಗೆ ಇಳಿಸಲು ಒತ್ತಾಯಿಸಿದರು. ಕರ್ನಾಟಕಕ್ಕೆ ಎಥನಾಲ್ ಮಾರಾಟದ ಹೆಚ್ಚಿನ ಅವಕಾಶ ಕಲ್ಪಿಸಬೇಕು ಎಂದು ಕೋರಿದರು. ಎರಡು ಸಾವಿರ ಹತ್ತೊಂಬತ್ತರಿಂದ ಸಕ್ಕರೆ ಎಂಎಸ್ಪಿ ದರ ಮೂವತ್ತೊಂದು ರೂಪಾಯಿಯಲ್ಲಿ ಸ್ಥಿರವಾಗಿದೆ, ಇದನ್ನು ತಕ್ಷಣ ಹೆಚ್ಚಿಸಬೇಕೆಂದು ಅವರು ಮನವಿ ಮಾಡಿದರು.
ಮಾನ್ಯ ಸಭಾಪತಿಗಳೇ, ನಮಸ್ಕಾರ. ಕರ್ನಾಟಕದ ಕಬ್ಬು ಬೆಳೆಯುವ ಕೋಟ್ಯಾಂತರ ರೈತರು ಮತ್ತು ಸಕ್ಕರೆ ಉದ್ಯಮಕ್ಕೆ ಸಂಬಂಧಿಸಿದಂತೆ ಗಂಭೀರ ಸಮಸ್ಯೆಗಳನ್ನು ನಾನು ಈ ಸದನದ ಮೂಲಕ ಕೇಂದ್ರ ಸರ್ಕಾರದ ಗಮನ ಸೆಳೆಯಲು ಬಯಸುತ್ತೇನೆ. ಈ ಅವಕಾಶ ನೀಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸುತ್ತೇನೆ. ದೇಶದ ಕೃಷಿ ಆಧಾರಿತ ಪ್ರಮುಖ ವಲಯದಲ್ಲಿ ಸಕ್ಕರೆ ಉದ್ಯಮವು ಕೂಡ ಒಂದು ದೊಡ್ಡ ಉದ್ಯಮವಾಗಿದೆ. ಇದು ಕೋಟ್ಯಾಂತರ ಜನ ರೈತರು, ಕಾರ್ಮಿಕರು, ವ್ಯಾಪಾರಿಗಳು ಮತ್ತು ಉದ್ಯಮಿಗಳು ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷವಾಗಿ ತಮ್ಮ ಜೀವನೋಪಾಯವನ್ನು ಇದರಲ್ಲಿ ಕಂಡುಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಎಂಬತ್ತೊಂದು ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸುತ್ತಿವೆ. ರೈತರ ಕಠಿಣ ಪರಿಶ್ರಮದ ಫಲವಾಗಿ ದೇಶದ ಸಕ್ಕರೆ ಉತ್ಪಾದನೆಯಲ್ಲಿ ಕರ್ನಾಟಕ ರಾಜ್ಯವು ಮೂರನೇ ಸ್ಥಾನದಲ್ಲಿದೆ. ದೇಶದ ಒಟ್ಟು ಸಕ್ಕರೆ ಉತ್ಪಾದನೆಯಲ್ಲಿ ಶೇಕಡಾ ಹದಿನಾರರಷ್ಟು ಕರ್ನಾಟಕದಲ್ಲಿ ಉತ್ಪಾದನೆಯಾಗುತ್ತದೆ. ರಾಜ್ಯದಲ್ಲಿ ಸುಮಾರು ಏಳು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕಬ್ಬು ಬೆಳೆಯಲಾಗುತ್ತಿದ್ದು, ಇದರಿಂದ ಸುಮಾರು ನಲವತ್ತೈದು ಲಕ್ಷ ಮೆಟ್ರಿಕ್ ಟನ್ಗಳಷ್ಟು ಸಕ್ಕರೆ ಉತ್ಪಾದಿಸಲಾಗುತ್ತದೆ ಹಾಗೂ ಸುಮಾರು ಎರಡ್ನೂರ ಎಪ್ಪತ್ತು ಕೋಟಿ ಲೀಟರ್ ಎಥೆನಾಲ್ ಉತ್ಪಾದಿಸುವುದರ ಜೊತೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಲ್ಲ ಉತ್ಪಾದನೆ ಕೂಡ ಮಾಡಲಾಗುತ್ತದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ರೈತರ ಕಲ್ಯಾಣಕ್ಕೆ ಬದ್ಧವಾಗಿದೆ. ರೈತರ ಕಠಿಣ ಪರಿಶ್ರಮಕ್ಕೆ ತಕ್ಕ ಆದಾಯ ನೀಡುವ ಹಿನ್ನೆಲೆಯಲ್ಲಿ ಸುಮಾರು ಇಪ್ಪತ್ಮೂರು ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಿಸಲಾಗಿದೆ. ಜೊತೆಗೆ ಕಬ್ಬಿನ ಬೆಳೆಗೂ ಕೂಡ ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿಗಳ ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆ ಘೋಷಿಸಿರುವುದನ್ನು ನಾನು ಸ್ವಾಗತಿಸುತ್ತೇನೆ. ಕಬ್ಬು ಬೆಳೆಯುವ ರೈತರ ಹಿತದೃಷ್ಟಿಯಿಂದ ಮೂರು ಬೇಡಿಕೆಗಳ ಬಗ್ಗೆ ಕೇಂದ್ರ ಸರ್ಕಾರದ ಗಮನ ಹರಿಸಬೇಕೆಂದು ನಾನು ವಿನಂತಿಸುತ್ತೇನೆ. ಪ್ರತಿ ಪ್ರತಿ ಬಾರಿ ಎಫ್ಆರ್ಪಿ ದರ ನಿಗದಿ ಮಾಡುವಾಗ ಕಬ್ಬಿನ ರಿಕವರಿಯನ್ನು ಒಂಬತ್ತು ಪಾಯಿಂಟ್ ಐದರಿಂದ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ರಿಕವರಿ ಪ್ರಮಾಣವನ್ನು ಏರಿಕೆ ಮಾಡಲಾಗಿದೆ. ಆದರೆ ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಯ ಸರಾಸರಿ ರಿಕವರಿ ಒಂಬತ್ತು ಪಾಯಿಂಟ್ ಐದು ಆಗಿರುವುದರಿಂದ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ಹೆಚ್ಚಿಸಿರುವ ರಿಕವರಿ ಪ್ರಮಾಣವನ್ನು ಮರುಪರಿಶೀಲಿಸಿ ಒಂಬತ್ತು ಪಾಯಿಂಟ್ ಐದು ರಿಕವರಿ ಪ್ರಮಾಣವನ್ನು ಇಳಿಕೆ ಮಾಡಲು ಕೋರುತ್ತೇನೆ. ಎಫ್ಆರ್ಪಿ ದರ ನಿಗದಿ ಮಾಡುವಾಗ ಕಬ್ಬು ಕಟಾವು ಮತ್ತು ಸಾರಿಗೆ ವೆಚ್ಚ ಸೇರಿಸಿ ದರ ನಿಗದಿ ಮಾಡಿರುವುದು ವೈಜ್ಞಾನಿಕವಲ್ಲದ ಕಾರಣ ಕಬ್ಬು ಕಟಾವು ಮತ್ತು ಸಾರಿಗೆ ಹೊರತುಪಡಿಸಿ ಎಫ್ಆರ್ಪಿ ದರ ನಿಗದಿ ಮಾಡುವುದು ತೀರಾ ಅಗತ್ಯವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸಕ್ಕರೆಯ ಎಂಎಸ್ಪಿ ದರ ಪ್ರತಿ ಕೆಜಿಗೆ ಕೇವಲ ಮೂವತ್ತೊಂದು ರೂಪಾಯಿ ಮಾತ್ರ ಇದ್ದು ಅದನ್ನು ಹೆಚ್ಚಿಗೆ ಮಾಡಿರುವುದಿಲ್ಲ. ಈ ಕಾರಣದಿಂದ ಸಕ್ಕರೆ ಕಾರ್ಖಾನೆಗಳು ರೈತರ ಕಬ್ಬಿಗೆ ಹೆಚ್ಚಿಗೆ ದರ ನೀಡಲು ಹಿಂದೇಟು ಹಾಕುತ್ತಿವೆ. ಆದರೆ ಈಗಾಗಲೇ ಮುಕ್ತ ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿಗೆ ಸುಮಾರು ನಲವತ್ತು ರೂಪಾಯಿಯಂತೆ ಸಕ್ಕರೆ ಮಾರಾಟವಾಗುವ ಕಾರಣ ಸಕ್ಕರೆ ಎಂಎಸ್ಪಿ ದರವನ್ನು ಹೆಚ್ಚಿಗೆ ಮಾಡುವುದು ಅನಿವಾರ್ಯವಾಗಿದೆ. ಇದರಿಂದ ಕಬ್ಬು ಬೆಳೆಗಾರರು ಮತ್ತು ಸಕ್ಕರೆ ಉದ್ಯಮಕ್ಕೆ ಹೆಚ್ಚು ಸಹಾಯವಾಗಲಿದೆ. ಕರ್ನಾಟಕ ರಾಜ್ಯದಲ್ಲಿ ಎರಡ್ನೂರ ಎಪ್ಪತ್ತು ಕೋಟಿ ಲೀಟರ್ ಇಥನಾಲ್ ಉತ್ಪಾದನೆಯಾಗುತ್ತಿದ್ದು, ಕರ್ನಾಟಕ ರಾಜ್ಯಕ್ಕೂ ಕೂಡ ಇಥನಾಲ್ ಮಾರಾಟಕ್ಕೆ ಹೆಚ್ಚಿನ ಅವಕಾಶ ನೀಡಬೇಕಾಗಿ ವಿನಂತಿಸುತ್ತೇನೆ. ಇದರಿಂದಾಗಿ ಕೋಟ್ಯಾಂತರ ಜನ ರೈತರು, ಕಾರ್ಮಿಕರು, ಉದ್ಯಮಿಗಳು, ವ್ಯಾಪಾರಸ್ಥರು ಇದರ ಲಾಭವನ್ನು ಪಡೆಯಲಿಕ್ಕೆ ಸಾಧ್ಯವಿದೆ. ಹೀಗಾಗಿ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಕಬ್ಬು ಬೆಳೆಗಾರರ ಸಹಾಯಕ್ಕೆ ಬರಬೇಕಾಗಿ ನಾನು ಈ ಸದನದ ಮೂಲಕ ಕೇಂದ್ರ ಸರ್ಕಾರವನ್ನು ವಿನಂತಿಸುತ್ತೇನೆ. ಧನ್ಯವಾದಗಳು ಸಭಾಪತಿಗಳೇ.
ದೀರ್ಘಕಾಲದಿಂದ ಬಾಕಿ ಉಳಿದ ಮಾನ್ಯತೆ, ಗೌರವಧನ ಹೆಚ್ಚಳ ಮತ್ತು ಕೆಲಸದ ಭದ್ರತೆ ಸೇರಿದಂತೆ ಹಲವು ಬೇಡಿಕೆಗಳನ್ನು ನೇರವಾಗಿ ಕೇಂದ್ರ ಸರ್ಕಾರದ ಗಮನಕ್ಕೆ ತಂದಿರುವ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಅಂಗನವಾಡಿ ಕಾರ್ಯಕರ್ತೆಯರ ಹಿತಕ್ಕಾಗಿ ಸಕ್ರಿಯವಾಗಿ ಮುಂದಾಗಿದ್ದಾರೆ. ದೆಹಲಿಯಲ್ಲಿ ಕಾರ್ಯಕರ್ತೆಯರನ್ನು ಕೇಂದ್ರದ ಮಂತ್ರಿ ಜೊತೆಗೆ ಸಭೆಗೆ ಕರೆದುಕೊಂಡು ಹೋಗಿದ್ದ ಎಚ್ ಡಿ ಕುಮಾರಸ್ವಾಮಿ. ಆದರೆ ಸುಧಾಕರ್ ಸಂಸತ್ತಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಪರ ಧ್ವನಿ ಎತ್ತಿದ್ದಾರೆ. ತುರ್ತಾಗಿ ಬೇಡಿಕೆಗಳನ್ನು ಈಡೇರಿಸಿ ಗೌರವಯುತ ಬದುಕಿಗೆ ದಾರಿ ಕಲ್ಪಿಸಬೇಕು ಎಂದು ಕೇಂದ್ರವನ್ನು ಒತ್ತಾಯಿಸಿದರು. ಅವರ ಹೋರಾಟಕ್ಕೆ ಕಾರ್ಯಕರ್ತೆಯರಿಂದ ಬೆಂಬಲ ವ್ಯಕ್ತವಾಗಿದೆ.
माननीय सदस्य श्री के सुधाकर जी।
I rise to draw the attention of this august House to the agitating Anganwadi and midday meal workers in Karnataka who are on indefinite protest demanding dignity, fair wages and uh, social security. Speaker, Madam, these workers, mostly women, working from economically vulnerable backgrounds, madam. These women ensure nutrition to the children, meals to school students, support to pregnant and lactating mothers. But unfortunately, they themselves face financial insecurity and social neglect. Madam, it is deeply ironical that those who fight malnutrition are themselves underpaid and malnourished. So I request the Honorable Central Government to revise honorariums immediately, linking them to inflation. Number two, extend social security, pension and insurance coverage to them. Recognize the nature of their work as essential public service. And lastly, let them hold the consultations with the state governments to ensure uniform minimum standards across the country. Thank you, madam.
ಮತ್ತೊಮ್ಮೆ ಮುಖ್ಯಾಂಶಗಳು. ಇಪ್ಪತ್ಮೂರನೇ ಭಾರತ ರಷ್ಯಾ ಶೃಂಗಸಭೆ, ಭಾರತದಲ್ಲಿ ಪುಟಿನ್ಗೆ ಮೋದಿ ಆತ್ಮೀಯ ಸ್ವಾಗತ, ರಾಷ್ಟ್ರಪತಿ ಭವನದ ಅಂಗಳದಲ್ಲಿ ರಾಷ್ಟ್ರಪತಿ ಭೇಟಿ. ಭಾರತ ರಷ್ಯಾ ಬಲವಾದ ಸ್ನೇಹಕ್ಕೆ ಶೃಂಗಸಭೆಯ ಮಹತ್ವದ ತೀರ್ಮಾನಗಳು ಹೊಸ ಚೈತನ್ಯ ನೀಡಿದೆ. ಹಾಸನದ ಮಿಷನ್ ಆಸ್ಪತ್ರೆ ವೈದ್ಯರ ವರ್ತನೆಗೆ ಆಕ್ರೋಶ್, ಮೊಬೈಲ್ನಲ್ಲಿ ಮಾತನಾಡುತ್ತಾ ತುರ್ತು ರೋಗಿಯನ್ನು ಅರ್ಧ ಗಂಟೆ ಕಾಯಿಸಿದ ವೈದ್ಯ. ರೋಗಿಯನ್ನು ಕಡೆಗಣಿಸಿದ ವೈದ್ಯ ಶರೀಫ್ ಮೇಲೆ ಗರಂ. ಚಿಕಿತ್ಸೆಗಾಗಿ ಬೇರೆ ಆಸ್ಪತ್ರೆಗೆ ಮುಖ ಮಾಡಿದ ಕುಟುಂಬ. ರಾಜ್ಯ ಬಿಜೆಪಿ ಮೇಲೆ ಟೀಕೆ, ರಾಜ್ಯದಲ್ಲಿ ವಿಪಕ್ಷ ಸಂಪೂರ್ಣ ನಿಷ್ಕ್ರಿಯ. ಬಿಜೆಪಿಯಲ್ಲಿ ಒಗ್ಗಟ್ಟು ಕೊರತೆ, ನಾಯಕತ್ವ ಬದಲಾವಣೆಯ ಕೂಗು ಹೆಚ್ಚುತ್ತಿದೆ ಎಂದು ದಿನೇಶ್ ಗುಂಡೂರಾವ್ ತೀವ್ರ ವಾಗ್ದಾಳಿ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.